ಕುಂಪಲ ಶ್ರೀ ಬಾಲಕೃಷ್ಣ ಮಂದಿರದ ಮುತಾಲಿಕೆ ನಡಪುನ ಕುಂಪಲಾಷ್ಟಮಿ ಸುವ್ಯವಸ್ಥೆಗೆ ಪೊಲೀಸ್ ಇಲಾಖೆರ್ದು ಪೂರ್ತಿ ಸಹಕಾರ ಕೊರ್ಪ ಪಂಡದು ಎಸಿಪಿ ಧನ್ಯ ನಾಯಕ್ ತೆರಿಪಾದಿರು. ಕುಂಪಲ ಶ್ರೀ ಬಾಲಕೃಷ್ಣ ಮಂದಿರದ ನಿರೆಲ್ಡ್ ಶ್ರೀಕೃಷ್ಣ ಜನ್ಮಾಷ್ಟಮಿ ಉತ್ಸವ ಸಮಿತಿ ಮುತಾಲಿಕೆಡ್ ಎರಡ್ ಸಾವಿರದ ಇರುವತ್ನಾಲ್ಕದ ಇರುವತ್ತೇಳನೇ ವರ್ಷದ ಕುಂಪಲಾಷ್ಟಮಿದ ಯಶಸ್ಸುಗು ಬೋಡಾದ್ ಪರಿಸರತ ಸುಮಾರು ಮುಪ್ಪೆರ್ದಲ ಹೆಚ್ಚಿನ ಸಂಘ ಸಂಸ್ಥೆಲದ ಪ್ರಮುಖರ್ನ ಕೂಡುವಿಕೆಡ್ ಅಂಗಾರೆ ಬಯ್ಯಡು ಮಂದಿರಡು ವಿಶೇಷ ಸಭೆ ನಡಪಾಯರು. ಸಭೆಟು ಪಾಲ್ಪಡೆಯಿನ ಕುಡ್ಲ ದಕ್ಷಿಣ ವಲಯ ವಿಭಾಗದ ಪೊಲೀಸ್ ಎಸಿಪಿ ಧನ್ಯಾ ನಾಯಕ್ ಕುಂಪಲಾಷ್ಟಮಿ ಪೊರ್ಲುಡೆ ನಡಪುಲಕ ಜನಕ್ಲೆನ ಸಹಕಾರ ಬೋಡು ಅಂಚನೆ ಕುಂಪಲಾಷ್ಟಮಿದ ಶೋಭಾಯಾತ್ರೆದ ಸುವ್ಯವಸ್ಥೆಗೆ ಪೊಲೀಸ್ ಇಲಾಖೆರ್ದು ಪೂರ್ತಿ ಸಹಕಾರ ಕೊರ್ಪ ಪಂಡ ತೆರಿಪಾಯರು.
ಸೊ ಆಯೋಜಕರ ಮೀಟಿಂಗು ಸಪ್ರೇಟ್ ಆಗಿ ಒಂದು ಎ ಸಿ ಪಿ ಲೆವೆಲಲ್ಲಿ ನಾನು ಕರಿತೇನೆ. ಅಲ್ಲಿ ಹಲವಾರು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಹೊಸದಾಗಿ ಮತ್ತು ನಮ್ಮ ಡಿ ಜಿ ಸಾಹೇಬ್ರ ಕಡೆಯಿಂದ, ಬೇರೆ ಬೇರೆ ಇಲಾಖೆ ಕಡೆಯಿಂದ ಯಾವ್ಯಾವ್ದು ಹೊಸ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಬಂದಿದೆ ಅದನ್ನು ತಮಗೆ ತಲುಪಿಸ್ತೇನೆ. ಸೊ ಏನೇ ಇದ್ರೂ ಕಾನೂನಾತ್ಮಕವಾಗಿ ಆ ಒಂದು ಲಿಮಿಟೆಡ್ ಸಮಯದಲ್ಲಿ ತಾವು ಮಾಡ್ಕೊಂಡು ಹೋಗಿ ಅಂತ ರಿಕ್ವೆಸ್ಟ್ ಮಾಡ್ತೇನೆ ಒಂದು. ಎರಡನೇದು, ಬ್ಯಾನರ್ಸು ಮತ್ತು ಹಲವಾರುಗಳು ತಾವು ಹಾಕ್ತೀರಾ, ಅದನ್ನು ಹಾಕ್ತಾರ ಯಾವ ಒಂದು ರೆಸ್ಪಾನ್ಸಿಬಿಲಿಟಿಯಲ್ಲಿ ಹಾಕ್ತೀರಾ ಅದೇ ಜವಾಬ್ದಾರಿಯಲ್ಲಿ ಅದನ್ನು ತೆರವುಗೊಳಿಸೋದು ಕೂಡ ತಮ್ಮದು ಜವಾಬ್ದಾರಿ ಆಗಿರ್ತದೆ. ಮೂರನೇದು, ಯಾವುದೇ ಸಮಾಜಕ್ಕೆ, ಯಾವುದೇ ಒಂದು ಸಂಸ್ಥೆಗೆ, ಯಾವುದೇ ಒಂದು ಕೋಮುಗೆ ಯಾವುದೇ ರೀತಿಯ ಒಂದು ನಾವು ಇಂಟಿಮಿಡೇಟ್ ಮಾಡದೆ ಒಂದು ಒಳ್ಳೆ ರೀತಿಯಲ್ಲಿ ಇದು ಒಂದು ಹಬ್ಬ ನಾವು ಸಂಭ್ರಮವಾಗಿ ಆಚರಿಸ್ತೇವೆ. ಒಂದು ಅದೇ ರೀತಿಯಲ್ಲಿ ಅದೇ ಒಂದು ಉದ್ದೇಶದಿಂದ, ಒಳ್ಳೆಯ ಉದ್ದೇಶದಿಂದ ನಾವು ಇದನ್ನು ನಡೆಸ್ಕೊಂಡು ಹೋಗಬೇಕಾಗ್ತದೆ. ಮತ್ತು regarding D J and other things ನಾನು ಸಪ್ರೇಟ್ ಆಗಿ ಮೀಟಿಂಗ್ ಕರೀತೇನೆ. ಅದರಲ್ಲಿ ಯಾವ್ದು ಅಲೌಡ್ ಇದೆ, ಯಾವ್ದು ಅಲೌಡ್ ಇಲ್ಲ, ಅದನ್ನು ನಾನು ಅದ್ರ ಬಗ್ಗೆ ಅಲ್ಲಿಗೆ ನಾನು ಕ್ಲಿಯರ್ ಆಗಿ ಅಲ್ಲಿ ಪ್ರತಿಯೊಬ್ಬರ ಆಯೋಜಕರಿಗೂ ನಾನು ಅಲ್ಲಿ ಕೇಳ್ತೇನೆ. ಆಯ್ತಾ? ನಮ್ದು ಪೊಲೀಸ್ ಇಲಾಖೆಯಿಂದ ಸಂಪೂರ್ಣವಾಗಿ ತಮ್ಮ ಒಂದು ಇದಕ್ಕೆ ನಾವು ಅದಕ್ಕೆ ಮಾಡಿಕೊಡ್ತೇವೆ.
ಮಂದಿರದ ಅಧ್ಯಕ್ಷರು ಸತೀಶ್ ಕುಂಪಲ ಉತ್ಸವದ ಕಾರ್ಯಕ್ರಮದ ವಿವರ ಕೊರ್ದು ನಾಡಪರ್ಬದ ರೀತಿಡು ಆಚರಣೆ ಆಪುನ ಕುಂಪಲಾಷ್ಟಮಿದ ಯಶಸ್ಸುಗು ಮಾತೆರ್ಲ ಸಹಕಾರ ಕೊರಡು ಪಂಡದು ಕೇನೊಂಡೇರು.
ಅಧಿಕಾರಿಯಾಗಿ ನೀವು ಇಡೀ ಜನರ ಮೇಲೆ ಅಭಿಮಾನ ಇಟ್ಕೊಂಡು ಮತ್ತೆ ಯಾವುದೇ ರೀತಿಯ ಕೆಲಸ ಕಾರ್ಯ ಮಾಡುವಾಗ ಪ್ರಾಮಾಣಿಕವಾಗಿಯೇ ಅದನ್ನು ಯಾವುದೇ ಮುಲಾಜಿಲ್ಲದೆ, ಯಾವುದೇ ರಾಜಕಾರಣ ಇಲ್ಲದೆ ಅತ್ಯಂತ ಪ್ರಾಮಾಣಿಕವಾಗಿ ಪೊಲೀಸ್ ಅಧಿಕಾರಿಯಾಗಿ ಅವರು ಕೆಲಸ ಮಾಡ್ತಾರೆ. ವಿಶೇಷವಾಗಿ ನನಗೆ ವೈಯಕ್ತಿಕವಾಗಿ ಅತ್ಯಂತ ಅಭಿಮಾನದ ಒಂದು ಅಧಿಕಾರಿ ಶ್ರೀಮತಿ ಧನ್ಯಾ ನಾಯಕ್ ಅವರು. ಅವರು ಈ ಸಭೆಯಲ್ಲಿದ್ದು ಒಂದು ಎರಡು ಮಾತಾಡಿದರೆ ಇಡೀ ನಮ್ಮ ಎಲ್ಲ ಕಾರ್ಯಕ್ರಮ ಒಳ್ಳೇದಾಗ್ತದೆ ಎನ್ನುವ ರೀತಿಯಲ್ಲಿ ನಾನು ಇವನ್ನೆಲ್ಲ ಮೊನ್ನೆ ನಮ್ಮ ಉಳ್ಳಾಲದಲ್ಲಿ ಆಗಿರುವಂತಹ ಘಟನೆಯ ಕಾರಣಕ್ಕೋಸ್ಕರ ತುಂಬ ಬ್ಯುಸಿ ಇದ್ರೂ ಕೂಡ ಪಾಪ ಅವರು ಬಂದಿದ್ದಾರೆ. ನಾನು ಯಾವತ್ತೂ ಮರೀಲಿಕ್ಕಿಲ್ಲ. ನಮ್ಮ ಇಡೀ ಕುಂಪಲದ ಈ ಒಂದು ಉತ್ಸವವನ್ನು ಅತ್ಯಂತ ಒಳ್ಳೆಯ ರೀತಿಯಲ್ಲಿ ನಾವೆಲ್ಲ ಸಂಘ ಸಂಸ್ಥೆಯವರು ನಿಮಗೆ ಮಾಡಿಕೊಡ್ತೇವೆ ಅಂತ ಭರವಸೆಯನ್ನು ಕೊಡ್ತೇನೆ. ಯಾವುದೇ ರೀತಿಯ ಗೊಂದಲ ಇಲ್ಲ, ಯಾವುದೇ ರೀತಿಯ ತೊಂದರೆ ಇಲ್ಲದ ಹಾಗೆ ನಾನು ಮೊನ್ನೆ ಬಾ ಇನ್ಸ್ಪೆಕ್ಟರ್ ಹತ್ರ ಹೇಳಿದ್ದೆ.
ಉತ್ಸವ ಸಮಿತಿ ಅಧ್ಯಕ್ಷರು ರವೀಂದ್ರ ಕುಂಪಲ, ಸಂಘಟನಾ ಕಾರ್ಯದರ್ಶಿ ಪ್ರವೀಣ್ ಎಸ್ ಕುಂಪಲ, ಗೌರವ ಅಧ್ಯಕ್ಷರು ಚಂದ್ರಶೇಖರ ಬಿಜೆ, ಉತ್ಸವ ಸಮಿತಿ ಕಾರ್ಯದರ್ಶಿ ದೀಕ್ಷಿತ್ ನಿಸರ್ಗ, ಮಂದಿರದ ಕಾರ್ಯದರ್ಶಿ ಗಣೇಶ್ ಅಂಚನ್, ಕೋಶಾಧಿಕಾರಿ ವೆಂಕಟೇಶ್ ಕುಂಪಲ, ಮಹಿಳಾ ಸಮಿತಿ ಅಧ್ಯಕ್ಷರು ಶ್ರೀಮತಿ ಪ್ರಮೀಳಾ ಪ್ರವೀಣ್, ಪುರಸಭಾ ಸದಸ್ಯರು ಮೋಹನ್ ಶೆಟ್ಟಿ ಕುಂಪಲ, ಪ್ರಮುಖರು ಹರೀಶ್ ಕುಂಪಲ, ಜಯಪೂಜಾರಿ, ಉಪಾಧ್ಯಕ್ಷರು ಪ್ರವೀಣ್ ಕುಲಾಲ್, ಪದಾಧಿಕಾರಿಗಳು ಹರೀಶ್ ಮುರುಕಟ್ಟೆ, ಅಶೋಕ್ ಕೆ, ಮಾಧವ ಬಂಗೇರ, ಜಗದೀಶ್ ಆಚಾರ್ಯ, ಚಂದ್ರಹಾಸ್ ಮುರುಕಟ್ಟೆ ಬೊಕ್ಕ ಸ್ಥಳೀಯ ಸಂಘ ಸಂಸ್ಥೆಲೆದ ಪ್ರಮುಖರು ಸಭೆಟು ಪಾಲ್ಪಡೆದಿದ್ದರು.